ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಏಪ್ರಿಲ್ ಇಪ್ಪತ್ತೆಂಟು ಇವತ್ತು ನನ್ನ ಮಗನ ಹುಟ್ಟಿದಬ್ಬ. ತುಂಬ ಜನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಅವನಿಗೆ ಶುಭಾಶಯ ಹೇಳ್ತಾ ಇದ್ದೀರಾ. ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಇವತ್ತು ಎಷ್ಟು ಸಂತೋಷದ ವಿಷಯ ಅಂದರೆ, ನಾವು ಮಾಡ್ತಾ ಇರೋ ಕೆಲಸಗಳನ್ನ ಪ್ರೀತಿಸಿ ಅದೇ ರೀತಿ ನಮ್ಮ ಜೊತೆ ಕೈಗೂಡಿಸಿ ಎಲ್ಲ ಮಾ ಎಲ್ಲ ಕೆಲಸಗಳಲ್ಲೂ ಭಾಗಿಯಾಗಿ ನಾವೆಷ್ಟು ಕೆಲಸ ಮಾಡ್ತೀವೋ ಅದ್ರ ಜೊತೆಯಲ್ಲಿ ಪ್ರತಿಯೊಂದರಲ್ಲೂ ಪಾಲುದಾರ ಆಗಿದ್ದಾನೆ ನನ್ನ ಮಗ. ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ ದೇವ್ರು ನನಗೆ ಇಂಥ ಮಗ ಕೊಟ್ಟಿರೋದಕ್ಕೆ. ಅವನಿಗೆ ನಮಗಿಂತ ಹೆಚ್ಚಾಗಿ ಪ್ರಾಣಿಗಳು ಅಂದರೆ ಪ್ರಾಣ ಅವನಿಗೆ. ಹೊರಗಡೆ ಎಲ್ಲಾದರೂ ಒಂದು ನಾಯಿ, ಬೆಕ್ಕು, ಹಸು ಏನಾದರೂ ಒಂದು ತೊಂದರೆಲಿದ್ದರೆ ಸಾಕು, ಇಮಿಡಿಯೇಟ್ ಓಡಿ ಬಂದ್ಬಿಡ್ತಾನೆ ಮನೆ ಹತ್ರ. ಹಿಂಗಾಗ್ತಿದೆ ಅಮ್ಮ, ಹಿಂಗಾಗ್ತಿದೆ ಪಾಪ, ಅದನ್ನು ಕರ್ಕೊಂಬಂದು ಒಂದ್ಸಲ ನೋಡೋಣ, ಟ್ರೀಟ್ಮೆಂಟ್ ಮಾಡೋಣ ಅಂತ ಈ ರೀತಿ ಮನೋಭಾವ ಇಟ್ಕೊಂಡಿರೋ ನನ್ನ ಮಗ. ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ ದೇವ್ರು ನನಗೆ ಇಂಥ ಮಗ ಕೊಟ್ಟಿರೋದಕ್ಕೆ. ದೇವ್ರಿಗೆ ಮೊದಲನೇ thanks ಹೇಳ್ತೀನಿ. ಮತ್ತು ಇನ್ನೊಂದು ಬೇಸರ ಸಂಗತಿ ಏನು ಅಂದರೆ, ಅವನು ಯಾವ ರೀತಿ ಇರಬೇಕಿತ್ತು ಅಂತ ಹೇಳಿದ್ರೆ, ಅಂಥ ದೊಡ್ಡ ಫ್ಯಾಮಿಲಿ, ದೊಡ್ಡ ಕುಟುಂಬದಲ್ಲಿ ಹುಟ್ಟಿ ನಿಜವಾಗ್ಲೂ ಪ್ರತಿಯೊಂದರಲ್ಲೂ ಅವನಿಗೆ ಮೋಸ ಆಗ್ತಿದೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಇದು ಒಂದು ವರ್ಷದ ಹಿಂದೆದು ನಾನು ಹೇಳ್ತಾ ಇರೋದು ಎಲ್ಲ ಪ್ರತಿಯೊಂದು ವಿಷಯನೂ. ಇಲ್ಲಿ ಈ ವಿಡಿಯೋ ಕೊನೆಯಲ್ಲಿ ನಾನು ಕೆಲವು ವೀಡಿಯೋಸು ನಮ್ಮ ತಂದೆಯವ್ರು ಮಾತಾಡೋದನ್ನೆಲ್ಲ ನಾನು ಶೇರ್ ಮಾಡಿರ್ತೀನಿ, ದಯವಿಟ್ಟು ನೋಡಿ. ಪ್ರತಿದಿನ ಅವ್ರು ಮಾತಾಡಿರೋ ಎಷ್ಟೋ ರೆಕಾರ್ಡ್ಸ್ ಎಲ್ಲ ನನ್ನ ಹತ್ರ ಇದೆ, ಅದೊಂದು ಎಲ್ಲದೂ ನಾನು ಶೇರ್ ಮಾಡ್ತೀನಿ. ಯಾಕಂದರೆ ನಮ್ಮ ತಾಯಿ ಒಂದು ಸತಿ ಒಂದು ವರ್ಷದಿಂದ ಮನೆಗೆ ಬಂದಿದ್ದರು. ತಿರ್ಗಾ ಸುಮಾರು ಸತಿ ಫೋನಲ್ಲೆಲ್ಲ ಮಾತಾಡೋದೆಲ್ಲ ರೆಕಾರ್ಡ್ ನನ್ನ ಹತ್ರ ಇದೆ. ಆ ಮನೆಗೆ ಬಂದಾಗ ನನಗೆ ಮೋಸ ಮಾಡ್ತಿದ್ದೀರಾ, ನಾನು ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ದೆ ಅವ್ರಿಗೆ. ಅದನ್ನು ಕೇಳ್ಕೊಂಡು ಹೋಗೋಕ್ಕೆ ಇಲ್ಲ, ಹಂಗಾಗಲ್ಲ, ನಾನು ಎಲ್ಲ ಇದು ಮಾಡ್ಕೊಡ್ತೀನಿ ಅಂತ ಬಂದು ಬರೀ ಸುಳ್ಳು ಮಾತಾಡೋಕ್ಕೆ ಬಂದರು. ಆವಾಗ ಕೋಪಕ್ಕೆ ನನ್ನ ಹೆಂಡ್ತಿದ್ದು ಮೊಬೈಲು ನಾನೇ ಎಷ್ಟು ಹೊಡೆದಾಕ್ಬಿಟ್ಟೆ, ಯಾಕೆಂದರೆ ತುಂಬ ಇವ್ರು ಮೋಸ ಮಾಡ್ತಿದ್ದಾರೆ ನನಗೆ ಅಂತ. ಅವತ್ತಿಂದ ಇಲ್ಲಿವರೆಗೂ ನನಗೆ ಯಾವುದೂ ಫೂಟೇಜಸ್ ಸಿಕ್ಕಿರಲಿಲ್ಲ. ಮೊನ್ನೆ ಮೊನ್ನೆ ನಾನು ಆ ಫೋನ್ನ ರೆಡಿ ಮಾಡಿಸ್ದೆ. ಸುಮಾರು ಒಂದು ಸಾವಿರ ರೆಕಾರ್ಡ್ ಇದೆ ಇವ್ರು ನನಗೆ ಆಶ್ವಾಸನೆ ಕೊಟ್ಟಿರೋದು ನಮ್ಮ ತಾಯಿ ತಂದೆ. ನೋಡಿ ಬಂಧುಗಳೇ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಏನು ಗೊತ್ತಾ ಬಂಧುಗಳೇ, ನನ್ನ ತಮ್ಮ ಅನ್ಸ್ಕೊಂಡಿದ್ದಾನೆ ಇದ್ದಾನೆ ಯತೀಶ್ ಕುಮಾರು. ಅವನು ಈಗ ಒಂದು ಹದಿನೈದು ಹದಿನೇಳು ವರ್ಷದ ಹಿಂದೆ ಊರು ತುಂಬ ಸಾಲ ಮಾಡಿಕೊಂಡು ತಪ್ಪಿಸ್ಕೊಂಬಂದು ರಾತ್ರಿ ಹೊತ್ತು ನಮ್ಮ ಮನೆ ಹತ್ರ ಬಂದು ಇರ್ತಿದ್ದ. ನನ್ನ ಹೆಂಡ್ತಿ ನಮ್ಮ ಅತ್ತೆ ಒಡವೆಗಳನ್ನೆಲ್ಲ ಈಸ್ಕೊಂಡೋಗಿದ್ದಾನೆ. ಸುಮಾರು ಇವಾಗ ಇಲ್ಲಾಂದ್ರೆ ಒಂದು ಎರಡು ಮುಕ್ಕಾಲು ಮೂರು ಲಕ್ಷಕ್ಕೆ ಬೆಲೆ ಬಾಳುತ್ತೆ ಅದು ಒಡವೆಗಳು. ತಗೊಂಡೋಗಿ ಇನ್ನೂ ತಂದುಕೊಟ್ಟಿಲ್ಲ. ಮತ್ತು ಇನ್ನೊಂದು, ತಂದೆ ತಾಯಿನ ಏನೇನೋ ಎಲ್ಲ ತಾನು ಹೇಳ್ದಂಗೆ ಕೇಳೋಂಗೆ ಮಾಡ್ಕೊಂಡು ಮನೆಗಳಲ್ಲಿ ಒಂದು ಆಸ್ತಿ ಕೂಡ ಯಾಮಾರಿಸಿ ನನ್ನ ಕೈಲಿ ಸೈನ್ ಮಾಡಿಸಿಸ್ಕೊಂಡು ತಂದೆ ತಾಯಿನ ಮುಂದೆ ಬಿಟ್ಟು, ನಾ ಹೇಳ್ದ್ನಲ್ಲ, ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ಜೂನ್ ತಿಂಗಳಲ್ಲಿ ತಂದೆ ತಾಯಿ ಇಬ್ಬರೂ ನನ್ನ ಕರ್ಕೊಂಡೋಗಿ ಏನೂ ಗೊತ್ತಿಲ್ಲದೆ ವಿಷಯ ಹೇಳಿ ರಿಜಿಸ್ಟ್ರ್ ಆಫೀಸಲ್ಲಿ ನನ್ನ ಕೆಲಸ ಸಹಿ ಮಾಡಿಸ್ಕೊಂಡ್ರು. ಆ ರಿಜಿಸ್ಟ್ರ್ ಆಫೀಸಲ್ಲಿ ಆ ಪೇಪರ್ ಓದಿದಾಗೆ ಗೊತ್ತಾಗಿದ್ದು ನನಗೆ ಇವ್ರಿಂಥ ಮೋಸ ಮಾಡ್ತಾವ್ರೆ ಅಂತ. ಸಾಯಂಕಾಲದವರೆಗೂ ಹತ್ತು ಕರೆದು ಹೇಳ್ದೆ ಇದು ಮೋಸ ಅಂತ. ನಮ್ಮ ತಾಯಿ ಹೇಳಿದ್ರು, ಇಲ್ಲ ನಿಂಗೆ ಮೋಸ ಆಗಲ್ಲ, ನಿನಗೂ ಕೊಡ್ತೀವಿ, ಲೋನ್ ಆದಾಗ ಕೊಡ್ತೀವಿ, ಲೋನ್ ಆದಾಗ ಕೊಡ್ತೀವಿ ಅಂತ.
ಒಂದೇ ಒಂದು ನಯಾ ಪೈಸಾ ಕೊಟ್ಟಿಲ್ಲ ಬಂಧುಗಳೇ. ಇಪ್ಪತ್ತು ವರ್ಷದಿಂದ ನಮ್ಮ ತಾತ ಸಂಪಾದನೆ ಮಾಡಿರೋ ಆಸ್ತಿಗಳಲ್ಲಿ ಮನೆ ಕಟ್ಕೊಂಡು ಐಷಾರಾಮಿ ಜೀವನ ಮಾಡಿಕೊಂಡು ಮಜಾ ಮಾಡ್ತಿದ್ದಾರೆ. ಈಗ ಇವನು ಯಾವ ಆಸ್ತಿ ಬರ್ಸ್ಕೊಂಡ ಅದರಲ್ಲೊಂದು ಎಪ್ಪತ್ತೆಂಬತ್ತು ಲಕ್ಷ ಲೋನ್ ತಗೊಂಡು ಅದನ್ನು ಮಜಾ ಮಾಡಿಕೊಂಡು ಐಷಾರಾಮಿ ಜೀವನ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ, ನನಗೆ ದಿವಸಕ್ಕೆ ಎರಡು ಸಾವಿರ ರೂಪಾಯಿ ಬೇಕು. ನನ್ನ ಮಗನ್ನ ಸೆಕೆಂಡ್ ಪಿ ಯು ಸಿ ಸೈನ್ಸ್ವರೆಗೂ ಓದಿಸಿದ್ದೀನಿ. ಇನ್ನೂ ಹೈಯರ್ ಎಜುಕೇಷನ್ಗೆ ಓದ್ಸೋಕೆ ನನಗೆ ಹಣ ಬೇಕು ಅಂತ ನಮ್ಮ ತಾಯಿಗೆ ಸುಮಾರು ಸತಿ ಹೇಳಿದ್ದೆ. ಕೊಡಿಸ್ತೀನಿ ಕೊಡ್ತೀನಿ ಕೊಡ್ತೀನಿ, ಇನ್ನೂ ಲೋನ್ ಆಗಿಲ್ಲ ಲೋನ್ ಆಗಿಲ್ಲ ಅಂತಲೇ ಹೇಳ್ಕೊಂಬಂದರು. ಆಮೇಲೆ ತಿರ್ಗಾ ಒಂದು ಹದಿನಾರು ಬಾರ್ ಮೂರಲ್ಲಿರೋ ಜಾಗ ನಿನಗೆ ಕೊಟ್ಬಿಡ್ತೀವಿ, ಅದು ನಿನಗೆ ನಿನಗೆ ಅಂತ ಹೇಳಿರೋ ರೆಕಾರ್ಡ್ ಒಂದೊಂದು ನಾನು ಶೇರ್ ಮಾಡ್ತೀನಿ. ಸಾವಿರ ಇದ್ದಾವೆ, ದೇವ್ರ ದಯಿಂದ ಫೋನ್ ರೆಡಿ ಆಯಿತು, ನಂಗೆ ಸಿಕ್ಕಿದೆ ಎಲ್ಲ ಎಲ್ಲ ಶೇರ್ ಮಾಡ್ತೀನಿ ಬಂಧುಗಳೇ. ಯಾಕೆಂದರೆ ಗೊತ್ತಾಗಬೇಕು ಲೋಕಕ್ಕೆ. ಕೊರೋನಾ ಟೈಮಲ್ಲಿ ನನಗೆ, ನನ್ನ ಹೆಂಡ್ತಿ, ನನ್ನ ಮಗಂಗೆ ಮೂರು ಜನಕ್ಕೂ ಕೊರೋನಾ ಬಂದಿತ್ತು. ಇನ್ನೆಲ್ಲಿ ನಾನು ಸತ್ತೋಗ್ಬಿಡ್ತೀನೋ ಅಂತ ಕರ್ಕೊಂಡೋಗಿ ಆ ಕೊರೋನಾ ಬಂದು ಇನ್ನೂ ಹದಿನೈದು ದಿವಸ ಆಗಿಲ್ಲ ಸೈನ್ ಮಾಡಿಸೋಂಥವ್ರು ಪುಣ್ಯಾತ್ಮರು ನಮ್ಮ ತಾಯಿ ತಂದೆ ನನ್ನ ತಮ್ಮ. ಅಂಥ ದೊಡ್ಡ ಮನುಷ್ಯರು ನಿಜವಾಗ್ಲೂ ಭೂಮಿ ಮೇಲೆ ಯಾರಿಗೂ ಬೇಡ ಬಂಧುಗಳೇ ಇಂಥದ್ದು. ಎಷ್ಟು ನೋವಾಗುತ್ತೆ ಅಂದರೆ, ಇಪ್ಪತ್ತು ವರ್ಷದಿಂದ ಸ್ವಂತ ದುಡಿಮೆಯಲ್ಲಿ ಕಷ್ಟಪಟ್ಟು ಇಷ್ಟೆಲ್ಲ ಸಾವಿರಾರು ಸಮಾಜಮುಖಿ ಕೆಲಸ ಮಾಡ್ತಾ ಸಾವಿರಾರು ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡಿ ನನ್ನ ಮಗನ ಓದಿಸ್ಕೊಂಡು ಬಂದಿದ್ದೀನಿ. ಡೈಲಿ ಎರಡು ಸಾವಿರ ರೂಪಾಯಿ ಬೇಕು ನನಗೆ, ನಾವು ಮಾಡ್ತಾರೆ ಕೆಲಸಗಳಿಗೆ. ಎಷ್ಟು ಕಷ್ಟಪಟ್ಟು ಜೀವನ ಮಾಡ್ತಾಯಿದ್ದೀವಿ. ಆದರೆ ಪಿತ್ತಾರ್ಜಿತ ಆಸ್ತಿ ಬಂದಿರೋದು ಕರೆಕ್ಟಾಗಿ ಇಬ್ಬರು ಮಕ್ಕಳಿರೋರು ಇಬ್ರಿಗೂ ಸಮನಾಗಿ ಕೊಡ್ತೀನಿ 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 ಅಂತ ಹೇಳ್ಬಿಟ್ಟು ಅವನು ನನ್ನ ತಮ್ಮನ ಮಾತು ಕೇಳ್ಕೊಂಡು ಇರೋ ಬರೋದನ್ನೆಲ್ಲ ಅವನು ಒಬ್ಬನಿಗೆ ಮಾಡೋ ಥರ ಹೊರಟಿದ್ದಾರೆ ನಮ್ಮ ತಂದೆ ತಾಯಿ. ಹಾಂ, ಭಗವಂತ ಇದ್ದಾನೆ, ಇವ್ರಿಗೆಲ್ಲ ಬುದ್ಧಿ ಕಲಸೇ ಕಲಿಸ್ತಾನೆ. ಸುಮ್ಮ ಸುಮ್ಮನೆ ನನಗೇನು ಕೋರ್ಟ್ಗೆ ಹೋಗೋಕೆ ತಿಕ್ಲಿಡ್ದಿತ್ತ ಹೇಳಿ? ಹಾಂ, ಸಾವಿರಾರು ಜನ ನನಗೆ ಹೇಳಿದ್ದಾರೆ, ನೀನು ಅವಾಗಲಿಂದ ಬಿಟ್ಟಿದ್ದೆ ತಪ್ಪು ಬಿಟ್ಟಿದ್ದೆ ತಪ್ಪು ಅಂತ. ದೇವರು ಅಂತ ಅಂದ್ಕೊಂಡಿದ್ದೆ ನಮ್ಮ ತಂದೆ ತಾಯಿನ, ಅದರಲ್ಲೂ ನಮ್ಮ ತಂದೆನ ಭಾರಿ ನಂಬಿಕೆ ಇಟ್ಕೊಂಡಿದ್ದೆ. ಆ ನಂಬಿಕೆ ಹಾಳು ಮಾಡ್ಕೊಂಡ್ಬಿಟ್ರು ಅವರು. ಆಮೇಲೆ ತಿರ್ಗಾ ನೋಡಿ ಬಂಧುಗಳೇ, ಕೊನೇಲಿ ಒಂದು ವಿಡಿಯೋ ನಾನು ಆಡಿಯೋ ಶೇರ್ ಮಾಡ್ತೀನಿ. ಹದಿನಾರು ಬಾರ್ ಮೂರು ಫುಲ್ ಬಾಡಿಗೆ ನೀನೇ ಇಟ್ಕೊಳ್ಳೋ, ಅವ್ರು ಒಂದು ಲಕ್ಷ ಏನೋ ಅಡ್ವಾನ್ಸ್ ಕೊಟ್ಟಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳಿರೋದಿದೆ. ಸುಮಾರು ಅರವತ್ತು ಲಕ್ಷದಿಂದ ಒಂದು ಕೋಟಿವರೆಗೂ ಗುಡ್ will ಬಂದಿದೆ ಆ ಶೋರೂಮ್ ಅವರಿಂದ. ಒಂದೇ ಒಂದು ಪೈಸಾ ನಂಗೆ ನಯಾ ಪೈಸಾ ತೋರಿಸ್ದೆ. ನನಗೆ ಸಮ ಬೇಕು ಕೊಡ್ರಿ ಅನ್ನೋದಕ್ಕೋಸ್ಕರ ನಾನು ಕೋರ್ಟಲ್ಲಿ ನೀವು ಹೆಂಗೆ ಹೇಳಿದ್ರಿ ಹಂಗೆ ನಡ್ಕೊಳ್ರಿ ಅಂತ ನಾನು ಕೋರ್ಟ್ ಕೇಸ್ ಹಾಕಿರೋದು. ಅಲ್ಲಿ ಕೋರ್ಟಲ್ಲಿ ಹೇಳ್ತಾರೆ ನಾನು ಅಷ್ಟು ಕೊಡಲ್ಲ, ನಮಗೂ ಜೀವನಕ್ಕೆ ಬೇಕು ಅಂತ. ಇಪ್ಪತ್ತು ವರ್ಷದಿಂದ ನನ್ನ ಜೀವನಕ್ಕೆ ಏನು ಕೊಟ್ಟಿದ್ದೀರಿ? ನನಗೆ ಮದುವೆ ಮಾಡಿದ್ದೀರಾ? ಮದುವೆ ಮಾಡಿ ಏನಾದರೂ ನನ್ನಿಂದ ಖರ್ಚಾಗೈತಾ? ನನಗೆ ಆಕ್ಸಿಡೆಂಟ್ ಆಗಿದ್ದು ಕಾಲು ಮುರಿದೋಗಿದ್ದು ಇನ್ಸೂರೆನ್ಸ್ನೂ ತಿನ್ಕೊಂಡವ್ರು ನೀವು. ಒಂದೇ ಒಂದು ಪೈಸಾ ಇನ್ಸೂರೆನ್ಸ್ ಇಲ್ಲ. ಕಾಲು ಮೇಜರ್ ಆಕ್ಸಿಡೆಂಟ್ ಆಗಿ ಕಾಲು ಕಟ್ಟಾಗೋಗಿತ್ತು, ಆ ಇನ್ಸೂರೆನ್ಸ್ ಕೂಡ ತಿನ್ಕೊಂಡವರು. ತಿರ್ಗಿ ಇನ್ನೊಂದು ಬಂಧುಗಳೇ, ನಮ್ಮ ಚಿಕ್ಕಪ್ಪದಿರ ಬಗ್ಗೆ ಹೇಳ್ತೀನಿ ಕೇಳಿ. ನಾವು ಏನಾದರೂ ಒಳ್ಳೆ ಕೆಲಸ ಮಾಡ್ತಿದ್ರೆ ನನಗೆ ಫೋನ್ ಮಾಡಿ ಧಮಕಿ ಹಾಕ್ತಾರೆ. ಹಾಂ, ಅದನ್ನೆಲ್ಲ ನಾನು ಆಲ್ರೆಡಿ ಲಾಸ್ಟ್ ಇಯರು ಮತ್ತು ಅದ್ರ ಲಾಸ್ಟ್ ಇಯರ್ ಎಲ್ಲ ಶೇರ್ ಮಾಡಿದ್ದೀನಿ. ಏ ನಿಂಗೆ ಯಾಕೋ ಅವೆಲ್ಲ ನಮ್ಮೂರೋನು ಅದು ಇದು ಅಂತ ನೀವು ಕಣ್ಬಿಟ್ರೆ ಎದುರ್ಕೊಳ್ಳೋ ಅಂಥವನಲ್ಲ ನಾನು. ನಿಮ್ಮ ನಿಮ್ಮ ರಕ್ತದಲ್ಲೇ ಹುಟ್ಟು ಬಂದಿರೋನು, ನೀವು ಅಂದರೆ ನಿಮ್ಮ ಅಪ್ಪ ನಾನು, ಅರ್ಥ ಮಾಡ್ಕೊಳ್ಳಿ. ಕಷ್ಟಪಟ್ಟು ಜೀವ ಒತ್ತೆ ಇಟ್ಟು ಕೆಲಸ ಮಾಡ್ತಿರೋ ನಾನು, ಅವ್ರ ತಲೆ ಮೇಲೆ ಕೈ ಇಟ್ಟು ಕೆಲಸ ಮಾಡ್ತಾ ಇಲ್ಲ ನಾನು. ಜೀವ ಒತ್ತೆ ಇಟ್ಟು ಕೆಲಸ ಮಾಡ್ತಿದ್ದೀನಿ, ಕಷ್ಟಪಟ್ಟು ಸಂಪಾದನೆ ಮಾಡ್ತಾ ಇದ್ದೀನಿ.
ನಮ್ಮ ತಾತನ ಹೆಸರು ಉಳಿಸೋಂಥ ಕೆಲಸ ಮಾಡ್ತಾ ಇದ್ದೀನಿ, ಹಾಳು ಮಾಡೋ ಅಂತ ಹೆಸರು ಮಾಡ್ತಾ ಇಲ್ಲ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕುಡ್ಕೊಂಡು ನಾನು ಎಷ್ಟಿರೋಣ ಸರ್ ನನಗೂ ಯೋಚನೆ ಮಾಡಿ. ಯಾಕೆಂದರೆ ಕಣ್ಣೆದುರುಗಡೆ ಮೋಸ ಮಾಡಿರೋರು ಎಷ್ಟೋ ಜನ ನನಗೆ. ಬಂಧುಗಳೇ, ಇವತ್ತು ನನ್ನ ಮಗನ ಹುಡ್ದಬ್ಬ, ಎಷ್ಟು ಬೇಜಾರಾಗ್ತಿದೆ ಅಂತ ಹೇಳಿದ್ರೆ, ಅವನಿಗೆ ನೋಡಿ ಹೋದ ವರ್ಷ ಅವನ ಎಜುಕೇಷನ್ ಹಾಳಾಗಿದೆ. ಒಂದು ವರ್ಷ ಮನೇಲಿ ಕೂಡಿಸ್ಕೊಂಡಿದ್ದೀನಿ ನಾನು ಅವನ್ನ. ಅವನ ಹೈಯರ್ ಎಜುಕೇಷನ್ಗೆ ದುಡ್ಡು ಇಲ್ಲದೆ ನಾನು ನನ್ನ ಜೊತೆ ಸಮಸ್ಯೆ ಮಾಡ್ಕೊಂಡಿದ್ದಾನೆ. ಇವ್ರು ಲೋನ್ ಮಾಡಿಸ್ಕೊಂಡು ಮಜಾ ಮಾಡಿಕೊಂಡು ವರ್ಷಕ್ಕೆ ಮೂರು ನಾಲ್ಕು ಫಂಕ್ಷನ್ಗಳು ಮಾಡಿಕೊಂಡು ಅಲ್ಲಿ ಇಲ್ಲಿ ತಿರ್ಕೊಂಡವ್ರೆ, ತಮ್ಮ ತಂದೆ ತಾಯಿ ಅವ್ರ ಫ್ಯಾಮಿಲಿ ಎಲ್ರೂ. ಇದ್ದಾನೆ, ಎಲ್ಲದಕ್ಕೂ ಭಗವಂತ ಇದ್ದಾನೆ, ಎಲ್ಲದಕ್ಕೂ ಭಗವಂತ ಇದ್ದಾನೆ, ಪ್ರತಿಯೊಂದು ಭಗವಂತ ನೋಡ್ಕೊಳ್ತಾನೆ. ನನ್ನ ಮಾತಿಂದ ಏನಾದರೂ ತಪ್ಪಾಗಿದ್ದರೆ, ನನ್ನ ಫ್ಯಾಮಿಲಿ ವಿಷಯ ಶೇರ್ ಮಾಡಿರೋದು ಏನಾದರೂ ತಪ್ಪಾಗಿರೋ ದಯವಿಟ್ಟು ಕ್ಷಮಿಸಿ ಅಂತ ಎಲ್ಲರನ್ನೂ ಕೇಳ್ಕೊಳ್ತೀನಿ. ನನ್ನ ಮಗನ ಬರ್ತಡೇ ವಿಶ್ ಮಾಡಿಸಿರೋರಿಗೆ, ವಿಶ್ ಮಾಡ್ತಿರೋರಿಗೆ ಮತ್ತೊಮ್ಮೆ ನಾನು thanks ಹೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಹಾಂ,
ಅದೇ ಅದು ಏನು ಮಾಡ್ತಾ ಇದೀವಿ, ಆರು ತಿಂಗಳಾದ್ಮೇಲೆ ಬಾಡಿಗೆ ಕೊಡ್ತಾರೆ. ಇವಾಗ ಒಂದು ಲಕ್ಷ ಚೆಕ್ ಕೊಟ್ಟವ್ರೆ.
ಹಾಂ
ಆ ಚೆಕ್ ನನ್ಗೆ ಇನ್ನೂ ಅದು ಹೆಸರನ್ನು ತಪ್ಪು ಕೊಟ್ಟಿದ್ರು, ವಾಪಸ್ ಕೊಟ್ಟಿದ್ದೀನಿ.
ಹಾಂ.
ಸೊ ಇದು ನಾನು ಬಾಡಿಗೆ ಬಂದರೆ ಪೂರ್ತಿ ಆರು ತಿಂಗಳಾದ್ಮೇಲೆ ಬಾಡಿಗೆ ನಿನಗೆ ಪೂರ್ತಿ ಕೊಡ್ತೀನಿ.